ರಾಜ್ಯದಲ್ಲಿ ತ್ರಿಭಾಷಾ ಅಥವಾ ದ್ವಿಭಾಷಾ ಸೂತ್ರ ಕುರಿತು ಚರ್ಚೆ ಆಗುತ್ತಿದೆ. ಈವರೆಗೂ ಯಾವುದೇ ರೀತಿ ತೀರ್ಮಾನವನ್ನ ರಾಜ್ಯ ಸರ್ಕಾರ ಕೈಗೊಂಡಿಲ್ಲ. ಸಿಎಂ ಸಿದ್ದರಾಮಯ್ಯ ಅವರ ಅಧ್ಯಕ್ಷತೆಯಲ್ಲಿ ಚರ್ಚೆ ನಡೆಸಿ ಅಂತಿಮ ತೀರ್ಮಾನಕ್ಕೆ ಬರಲಾಗುವುದು ಎಂದು ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಹೇಳಿದರು. ಗದಗ್ನಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ದ್ವಿಭಾಷಾ ಕುರಿತು ಸಿಎಂ ಸಿದ್ದರಾಮಯ್ಯ ಅವರು ಕೆಲವೆಡೆ ಚರ್ಚೆ ಮಾಡಿದ್ದು ನಿಜ. ಆದರೆ ಅಂತಿಮ ತೀರ್ಮಾನ ಕೈಗೊಳ್ಳಲು ಸಾರ್ವಜನಿಕರಿಂದ ಅಭಿಪ್ರಾಯ ಪಡೆದುಕೊಳ್ಳಬೇಕಾಗುತ್ತದೆ. ಎಸ್ಇಪಿ ಸಮಿತಿಯಲ್ಲಿ ತೀರ್ಮಾನ ಕೈಗೊಳ್ಳಬೇಕಾಗುತ್ತದೆ. ನಂತರ ಸಚಿವ ಸಂಪುಟ ಸಭೆಯಲ್ಲಿ ಅಂತಿಮ ನಿರ್ಧಾರಕ್ಕೆ ಬರಲಾಗುತ್ತದೆ. ಈ ನಿರ್ಣಯ ಮುಂದಿನ ವರ್ಷಕ್ಕೆ ಅಂತಿಮಗೊಳ್ಳುತ್ತದೆ. ಇದಕ್ಕೆ ಶಾಸಕರ ಅಭಿಪ್ರಾಯವನ್ನು ಪಡೆದುಕೊಳ್ಳಬೇಕಾಗುತ್ತದೆ. ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನ ರಾಜ್ಯ ಸರ್ಕಾರ ಒಪ್ಪುವುದಿಲ್ಲ. ಪ್ರತ್ಯೇಕ ರಾಜ್ಯ ಶಿಕ್ಷಣ ನೀತಿಯನ್ನ ಎಸ್ಇಪಿ ರಾಜ್ಯ ಸರ್ಕಾರ ಪ್ರೋತ್ಸಾಹಿಸುತ್ತದೆ. ಹಾಗಾಗಿ ಎಸ್ಇಪಿ ಸಮಿತಿಯಲ್ಲಿ ದ್ವಿಭಾಷಾ, ತ್ರಿಭಾಷಾ ಸೂತ್ರ ಬಗ್ಗೆ ಚರ್ಚಿಸಲಾಗುವುದು ಎಂದರು.
ಇಲ್ಲ, ಯಾವುದೂ ಕೈ ಬಿಟ್ಟಿಲ್ಲ, ಯಾವುದನ್ನು ಶುರುನೂ ಮಾಡಿಲ್ಲ. ಅದು ಚರ್ಚೆ ಆಗ್ತಾ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಒಂದು ಮೂರು ಕಡೆಗೆ ಈ ದ್ವಿಭಾಷಾ ನೀತಿ ಬಗ್ಗೆ ಜನರಲ್ಲಾಗಿ ಮಾತು ಹೇಳಿದ್ದಾರೆ. ಅದು ಯಾವುದೇ ಥರದ ತೀರ್ಮಾನ ಆಗಿಲ್ಲ. ಅದೇನಾದ್ರು ತೀರ್ಮಾನ ಆಗಬೇಕಂದ್ರೆ ಕ್ಯಾಬಿನೆಟಲ್ಲಿ ಆಗಬೇಕಾಗತ್ತೆ. ಅದಕ್ಕಿಂತ ಮುಂಚೆ ಪಬ್ಲಿಕ್ ಡೊಮೈನಲ್ಲಿ ನಾವು ಯಾವುದೇ ಒಂದು ತೀರ್ಮಾನ ತಗೊಳ್ಬೇಕಾದ್ರೆ ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ ನಾವು ಹೇಳ್ತೀವಿ. ನಾವು ಈಗ ಮೂವತ್ತ್ಮೂರು ಪರ್ಸೆಂಟು ಮಾಡಿಬಿಟ್ರು ಅಂತ ಹೇಳಿದರು. ಈ ಮೂವತ್ತ್ಮೂರು ಪರ್ಸ್ ಮಾರ್ಕ್ಸ್ ಬಂದರೆ ಪಾಸ್ ಆಗ್ತಾ ಇಲ್ಲ ಇಲ್ಲ ನಾವಿನ್ನೂ ಇಳಿಸಿಲ್ಲ. ಅದು ಮುಂದಿನ ವರ್ಷಕ್ಕೆ ಈ ಥರ ಏನಾದ್ರು ತೀರ್ಮಾನ ತಗೊಳ್ಬೇಕಾ ಅಂಥೇಳಿ ಕಂಪ್ಲೇಂಟ್ಸು ಬೇಕಾ ಬೇಡವಾ ಅಂಥೇಳಿ ಕರೀತಾರೆ. ಯಾವಾಗಲೂ ಅದು ಮಾಡಬೇಕು. ಎಜುಕೇಷನ್ ಭಾಳ ದೊಡ್ಡ ಡಿಪಾರ್ಟ್ಮೆಂಟ್, ಬೇರೆ ಡಿಪಾರ್ಟ್ಮೆಂಟಲ್ಲಿ ಹಾಗೆ ನಾವೇ ತೀರ್ಮಾನ ಮಾಡುವ, ಎಜುಕೇಷನ್ ಡಿಪಾರ್ಟ್ಮೆಂಟ್ ಹಂಗೆ ತೊಗೊಳ್ಳಲ್ಲ. ಅದಾದಮೇಲೆ ರಿಪೋರ್ಟ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ನಾವೆಲ್ಲರೂ ಕೂಡ ಸಹೋದ್ಯೋಗಿಗಳಿಗೆ ಮತ್ತು ಎಲ್ಲ ಶಾಸಕರು ಎಲ್ಲರೂ ತ ಅವರ ಅಭಿಪ್ರಾಯನೂ ಕೂಡ ಎಲ್ಲ ತಗೊಂಡು ಮಾಡ್ತಕ್ಕಂಥ. ಇನ್ನೂ ಅದೇನು ಡಿಸಿಷನ್ ಏನು ಫೈನಲ್ ಆಗಿಲ್ಲ. ದ್ವಿಭಾಷದ್ದು ಕೂಡ ಯಾವುದೇ ಥರದ ಚರ್ಚೆ ಆಗಿಲ್ಲ. ಬಟ್ ಅದು ತೀರ್ಮಾನಗಳನ್ನು ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಮತ್ತು ಎಸ್ ಸಿ ಪಿ ಬೇರೆ ಕೊಟ್ಟಿದ್ದಾರೆ, ಸ್ಟೇಟ್ ಎಜುಕೇಷನ್ ಪಾಲಿಸಿ. ಅದನ್ನು ಇವಾಗ ಸಬ್ ಕಮಿಟಿಗೆ ಹೋಗುತ್ತೆ ಮೋಸ್ಟ್ಲಿ, ನನಗೆ ಗೊತ್ತಿಲ್ಲ, ಯಾಕೆಂದರೆ ಅದು ಅಥಾರಿಟಿ ಮಾನ್ಯ ಮುಖ್ಯಮಂತ್ರಿಗಳ ಕೈಯಲ್ಲಿರುತ್ತೆ. ಸಬ್ ಕಮಿಟಿ ಮಾಡಿದರೆ ಅದನ್ನಾಗಿ ನೆಕ್ಸ್ಟ್ ಅಕಾಡೆಮಿಕ್ ಇಯರ್ಗೆ ನಿಮಗೆ ಕ್ಲಾರಿಟಿ ಕರೆಕ್ಟಾಗಿ ಕೊಡ್ತಕ್ಕಂಥದ್ದು. ಬಟ್ ಒಂದು ನಮ್ಮ ಓನ್ ಸ್ಟೇಟ್ ಎಜುಕೇಷನ್ ಪಾಲಿಸಿ ಇರುತ್ತೆ. ನ್ಯಾಷನಲ್ ಎಜುಕೇಷನ್ ಪಾಲಿಸಿನ ನಾವು ಅದನ್ನ ಎಕ್ಸೆಪ್ಟ್ ಮಾಡಲ್ಲ. ನಾವು ಸ್ಟೋ ಸ್ಟೇಟ್ ಎಜುಕೇಷನ್ ಪಾಲಿಸಿನ ಅದು ಪ್ರಣಾಳಿಕೆಯಲ್ಲಿ ಬರೆದಿದ್ದೀವಿ ನಾವು, ನಮ್ಮದು ಓನ್ ಸ್ಟೇಟ್ ಎಜುಕೇಷನ್ ಪಾಲಿಸಿ ಇರುತ್ತೆ ಅಂಥೇಳಿ ಅದನ್ನು ನಾವು ಮಾಡ್ತಕ್ಕಂಥ ವ್ಯವಸ್ಥೆನ ನಾವು ಮಾಡ್ತೀವಿ.
ಅನೇಕ ಶಿಥಿಲಾವಸ್ಥೆಗೊಂಡಂಥ ಕಟ್ಟಡಗಳಿದಾವೆ ಸರ್ ಸರ್ಕಾರಿ ಶಾಲೆ.
ಹೌದು, ಈಗ ಸಿ ಇದರಲ್ಲಿ ಎರಡು ಭಾಗ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಐನೂರು ಕೆ ಪಿ ಎಸ್ ಶಾಲೆಗಳಿಂದ ಎಂಟುನೂರಕ್ಕೆ ಸ್ವಲ್ಪ ಎರಡು ತಿಂಗಳಿದ್ದೀವಿ, ಅದನ್ನು ಒಳ್ಳೆ ರೀತಿಯಲ್ಲಿ ತೊಗೊಂಡು ಹೋಗ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ ಅನ್ನೋದನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು
RISE OF NEWS, Gadag.